ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ಲೋಕದಲ್ಲಿ ಅಧರ್ಮವು ಹೆಚ್ಚಾದಾಗಲೆಲ್ಲ ಅರ್ಹರನ್ನು ಮತ್ತು ಭಕ್ತಾದಿಗಳನ್ನು ಉದ್ಧರಿಸಿ ದುಷ್ಟರನ್ನು ದಮನಗೊಳಿಸುವ ಮೂಲಕ ಧರ್ಮ ಸಂಸ್ಥಾಪನೆಯನ್ನು ಮಾಡಲು ಭಗವಾನ್ ಮಹಾವಿಷ್ಣು ದೇವರು ಕಾಲಕಾಲಕ್ಕೂ ಒಂದೊಂದು ಅವತಾರವನ್ನು ತಾಳಿ ಭೂಮಿಗೆ ಇಳಿದು ಬಂದಿದ್ದಾರೆ. ಇಂತಹ ಮಹಾವಿಷ್ಣು ದೇವರನ್ನು ಆರಾಧಿಸುವ ಅನೇಕ ಆಲಯಗಳು ನಮ್ಮ ಭಾರತ ದೇಶದಾದ್ಯಂತ ನೆಲೆಸಿವೆ. ಇಂತಹ ಅನೇಕ vishnu ಆಲಯಗಳಲ್ಲಿ ನೂರ ಎಂಟು ದಿವ್ಯ ದೇಶಂಗಳು ಬಹಳ ಪ್ರಮುಖವೂ ಪವಿತ್ರವೂ ಆಗಿವೆ. ತಮಿಳಿನ ಹನ್ನೆರಡು ಆಳ್ವಾರ್ ಸಂತರುಗಳು ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿ ಅನೇಕ vishnu ಆಲಯಗಳನ್ನು ಸಂದರ್ಶಿಸಿ ಕೊನೆಗೆ ಆ ಎಲ್ಲ vishnu ಆಲಯಗಳಲ್ಲಿ ನೂರ ಎಂಟು ದೇಗುಲಗಳನ್ನು ತಮ್ಮ ಭಕ್ತಿಗೀತೆಗಳಾದ ದಿವ್ಯ ಪ್ರಬಂಧದಲ್ಲಿ ಹಾಡಿ ಸ್ತುತಿಸಿದ್ದಾರೆ. ಈ ನೂರ ಎಂಟು vishnu ದೇಗುಲಗಳ ಸಮೂಹವನ್ನೇ ದಿವ್ಯ ದೇಶಂ ಎಂದು ಕರೆಯಲಾಗುತ್ತದೆ. ಈ ದಿವ್ಯ ದೇಶಂಗಳಲ್ಲಿ ಮಹಾವಿಷ್ಣು ದೇವರು ಸದಾ ಜಾಗೃತರಾಗಿ ಬೇಡಿ ಬರುವಂತಹ ಭಕ್ತಾದಿಗಳ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ ಎಂಬ ಅಚಲ ನಂಬಿಕೆ ಭಕ್ತಜನರಲ್ಲಿದೆ. ಶ್ರೀ ವೈಷ್ಣವ ಪಂಥದವರಿಗೆ ಈ ನೂರ ಎಂಟು ದಿವ್ಯ ದೇಶಂಗಳ ಸಂದರ್ಶನ ಅತ್ಯಂತ ಮುಖ್ಯ ಮತ್ತು ಜೀವನದ ಪರಮ ಗುರಿ ಎಂದೇ ನಂಬಲಾಗುತ್ತದೆ. ಅದರಲ್ಲಿಯೂ ನೂರ ಎಂಟು ದಿವ್ಯ ದೇಶಂಗಳಲ್ಲಿ ಎಂಟು ದೇಗುಲಗಳನ್ನು ಸ್ವಯಂವ್ಯಕ್ತ vishnu ಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ಸ್ವಯಂವ್ಯಕ್ತ ಎಂದರೆ ದೇವರು ಸ್ವಯಂ ಪ್ರಕಟಗೊಂಡಂತಹ ಕ್ಷೇತ್ರಗಳಾಗಿವೆ. ಅಂದರೆ ಈ ಎಂಟು ದೇಗುಲಗಳಲ್ಲಿನ vishnu ಮೂರ್ತಿಗಳನ್ನು ಮನುಷ್ಯರಾಗಲಿ, ಋಷಿಗಳಾಗಲಿ, ಗಂಧರ್ವರಾಗಲಿ, ದೇವತೆಗಳಾಗಲಿ ಪ್ರತಿಷ್ಠಾಪಿಸಿಲ್ಲ. ಸಾಕ್ಷಾತ್ ಮಹಾವಿಷ್ಣು ದೇವರೇ ಭಕ್ತಾದಿಗಳ ಕಲ್ಯಾಣಕ್ಕಾಗಿ ಈ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ವಿಗ್ರಹ ರೂಪದಲ್ಲಿ ಪ್ರಕಟಗೊಂಡಿದ್ದಾರೆ. ಅಂದರೆ ಈ ಕ್ಷೇತ್ರಗಳಲ್ಲಿರುವುದು ಸ್ವಯಂಭೂ ಮೂರ್ತಿಗಳಾಗಿವೆ. ಈ ಎಂಟು ಕ್ಷೇತ್ರಗಳನ್ನು ಅಷ್ಟಭೂವೈಕುಂಠಗಳು ಎಂದು ಸಹ ಕರೆಯಲಾಗುತ್ತದೆ. ಈ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳ ದರ್ಶನವನ್ನು ಜೀವನದಲ್ಲಿ ಒಮ್ಮೆಯಾದರೂ ಸಹ ಪಡೆದುಕೊಂಡರೆ ಮರಣಾನಂತರ ಮೋಕ್ಷ ಪ್ರಾಪ್ತಿ ಉಂಟಾಗುತ್ತದೆ ಎಂಬ ಅಚಲ ನಂಬಿಕೆ ಭಕ್ತಜನರಲ್ಲಿದೆ. ವೈಕುಂಠ ಏಕಾದಶಿಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನೂರ ಎಂಟು ದಿವ್ಯ ದೇಶಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಎಂಟು ಸ್ವಯಂವ್ಯಕ್ತ vishnu ಕ್ಷೇತ್ರಗಳು. ಶ್ರೀರಂಗಂ ರಂಗನಾಥ ಸ್ವಾಮಿ ದೇವಸ್ಥಾನ, ತಮಿಳುನಾಡು. ಮಹಾವಿಷ್ಣುದೇವರ ಎಂಟು ಸ್ವಯಂವ್ಯಕ್ತ ದೇಗುಲಗಳಲ್ಲಿ ಮೊಟ್ಟ ಮೊದಲ ದೇಗುಲವೇ ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯಲ್ಲಿ ಕಾವೇರಿ ನದಿಯ ಮಧ್ಯದಲ್ಲಿರುವಂತಹ ದ್ವೀಪ ಪಟ್ಟಣವಾದ ಶ್ರೀರಂಗಂನಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ಆಲಯ.
ಈ ಆಲಯ ಶ್ರೀ ವೈಷ್ಣವರ ನೂರ ಎಂಟು ದಿವ್ಯ ದೇಶಗಳಲ್ಲಿಯೂ ಸಹ ಮೊಟ್ಟ ಮೊದಲನೆಯ ದೇಗುಲವಾಗಿದೆ. ಶ್ರೀರಂಗಂನಲ್ಲಿರುವ ಶ್ರೀ ರಂಗನಾಥ ಸ್ವಾಮಿಯ ದಿವ್ಯ ಮಂಗಳ ವಿಗ್ರಹವು ಸಮುದ್ರ ಮಂಥನದ ಸಮಯದಲ್ಲಿ ಪ್ರಕಟಗೊಂಡಿತ್ತು. ಈ ವಿಗ್ರಹವು ಇಕ್ಷ್ವಾಕು ವಂಶದ ಆರಾಧ್ಯ ದೈವವಾಗಿದ್ದು ಪ್ರಭು ಶ್ರೀರಾಮಚಂದ್ರರಿಂದಲೂ ಸಹ ಆರಾಧಿಸಲ್ಪಟ್ಟಿತ್ತು. ಅನಂತರ ಪ್ರಭು ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಪಟ್ಟಾಭಿಷೇಕಕ್ಕೆ ಆಗಮಿಸಿದ್ದಂತಹ ಲಂಕಾದ ವಿಭೀಷಣನಿಗೆ ಉಡುಗೊರೆಯ ರೂಪದಲ್ಲಿ ಪ್ರಭು ಶ್ರೀರಾಮಚಂದ್ರರು ಈ ರಂಗನಾಥ ಸ್ವಾಮಿಯ ವಿಗ್ರಹವನ್ನು ನೀಡಿದ್ದರು. ವಿಭೀಷಣ ಈ ವಿಗ್ರಹವನ್ನು ಲಂಕೆಗೆ ತೆಗೆದುಕೊಂಡು ತೆರಳುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಕಾವೇರಿ ನದಿಯ ತೀರದಲ್ಲಿರುವ ಶ್ರೀರಂಗಂನಲ್ಲಿ ನಿತ್ಯ ಕರ್ಮಗಳಿಗಾಗಿ ನಿಲ್ಲುತ್ತಾನೆ. ಆಗ ಈ ಮೂರ್ತಿಯನ್ನು ವಿಭೀಷಣನು ಭೂಮಿಯ ಮೇಲಿರಿಸುತ್ತಾನೆ. ತನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ವಿಭೀಷಣನು ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸಬೇಕೆಂದು ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ಮೇಲೆತ್ತಲು ಪ್ರಯತ್ನ ಪಟ್ಟಾಗ ಆ ಮೂರ್ತಿಯು ಇದ್ದಕ್ಕಿದ್ದಂತೆ ಬಹಳ ಭಾರವಾಗಿ ಬಿಡುತ್ತದೆ. ನಂತರ ರಂಗನಾಥ ಸ್ವಾಮಿಯು ಅಶರೀರವಾಣಿಯ ಮೂಲಕ ತಾವು ಇದೇ ಸ್ಥಳದಲ್ಲಿ ನೆಲೆಸ ಬಯಸಿರುವುದಾಗಿ ತಿಳಿಸುತ್ತಾರೆ. ನಂತರ ಸ್ವಾಮಿಯ ಆಣತೆಯಂತೆ ವಿಭೀಷಣನು ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ಶ್ರೀರಂಗಂನಲ್ಲಿಯೇ ಪ್ರತಿಷ್ಠಾಪನೆ ಮಾಡುತ್ತಾನೆ. ವಿಭೀಷಣನು ವಾಸವಾಗಿದ್ದ ಲಂಕೆ ಶ್ರೀರಂಗಂಗೆ ದಕ್ಷಿಣ ದಿಕ್ಕಿನಲ್ಲಿರುವುದರಿಂದ ಆತನನ್ನು ಸದಾಕಾಲ ಅನುಗ್ರಹಿಸುವುದಕ್ಕಾಗಿಯೇ ದಕ್ಷಿಣಾಭಿಮುಖವಾಗಿ ಶ್ರೀರಂಗಂನ ರಂಗನಾಥ ಸ್ವಾಮಿಯು ಶಯನಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ತಿರುಮಲ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ಆಲಯ, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ತಿರುಮಲ ಬೆಟ್ಟಗಳ ಮೇಲೆ ಸುಪ್ರಸಿದ್ಧ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಆಲಯ ಸ್ಥಿತವಿದೆ. ಇದು ವಿಶ್ವದ ಅತ್ಯಂತ ಶ್ರೀಮಂತ ಹಾಗೂ ಅತಿ ಹೆಚ್ಚು ಭಕ್ತಾದಿಗಳು ಭೇಟಿ ನೀಡುವ ಧಾರ್ಮಿಕ ಕೇಂದ್ರವಾಗಿದೆ. ತಿರುಪತಿಯಲ್ಲಿ ನೆಲೆಸಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಕಲಿಯುಗದ ಪ್ರತ್ಯಕ್ಷ ದೈವ ಎಂದು ಕರೆಯಲಾಗುತ್ತದೆ. ಮಹಾವಿಷ್ಣುದೇವರ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆಲಯವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಏಕೆಂದರೆ ಇಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿ ಮಾನವ ನಿರ್ಮಿತವಲ್ಲ, ಬದಲಾಗಿ ಸ್ವಯಂ ಪ್ರಕಟಗೊಂಡ ಮೂರ್ತಿಯಾಗಿದೆ. ವೆಂಕಟೇಶ್ವರ ಸ್ವಾಮಿಯು ಮಹಾವಿಷ್ಣುವಿನ ಮತ್ತೊಂದು ರೂಪವಾಗಿದ್ದು ವರದ ಹಸ್ತ ಮತ್ತು ಕಟಿ ಹಸ್ತವನ್ನು ಹೊಂದಿರುವ ಭಂಗಿಯಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನು ನೀಡುತ್ತಾರೆ. ವರದ ಹಸ್ತ ಎಂದರೆ ತಮ್ಮ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ನೀಡುವಂತಹ ಕೈ ಮತ್ತು ಕಟಿಹಸ್ತ ಎಂದರೆ ಭಕ್ತಾದಿಗಳ ಕಷ್ಟಗಳನ್ನು ನಿವಾರಿಸುವ ಕೈ. ತಿರುಮಲದಲ್ಲಿ ಭಗವಂತರು ವೆಂಕಟೇಶ್ವರ ಸ್ವಾಮಿಯಾಗಿ ನೆಲೆಸಿರುವ ಕುರಿತಾಗಿ ವರಾಹ ಪುರಾಣ, ಭವಿಷ್ಯೋತ್ತರ ಪುರಾಣ ಹಾಗೂ ವೆಂಕಟೇಶ್ವರ ಮಹಾತ್ಮೆಗಳಲ್ಲಿ ಮತ್ತು ಅನೇಕ ಪುರಾಣಗಳಲ್ಲಿ ಉಲ್ಲೇಖಗೊಂಡಿವೆ.
ಅದರ ಪ್ರಕಾರವಾಗಿ ಕಲಿಯುಗ ಪ್ರಾರಂಭಕ್ಕೂ ಮೊದಲು ಲೋಕ ಕಲ್ಯಾಣಕ್ಕಾಗಿ ಭೃಗು ಮಹರ್ಷಿಗಳು ಯಜ್ಞವೊಂದನ್ನು ಮಾಡ ಹೊರಟಿರುತ್ತಾರೆ. ಆ ಯಜ್ಞದ ಫಲವನ್ನು ಯಾವ ದೇವರಿಗೆ ಸಮರ್ಪಣೆ ಮಾಡಬೇಕು ಎಂದು ಸಂದೇಹ ಬಂದಾಗ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳನ್ನು ಪರೀಕ್ಷೆ ಮಾಡಲು ಅವರ ಲೋಕಗಳಿಗೆ ತೆರಳುತ್ತಾರೆ. ಮೊದಲು ಬ್ರಹ್ಮಲೋಕಕ್ಕೆ ಭೃಗು ಮಹರ್ಷಿಗಳು ತೆರಳಿದಾಗ ಅವರ ಆಗಮನವನ್ನು ಗಮನಿಸದೆ ಬ್ರಹ್ಮದೇವ ವೀಣಾವಾದನದಲ್ಲಿ ತಲ್ಲೀನರಾಗಿರುತ್ತಾರೆ. ನಂತರ ಬ್ರಹ್ಮದೇವರಿಗೆ ಭೂಲೋಕದಲ್ಲಿ ಪೂಜೆಯೇ ಇಲ್ಲದಂತಾಗಲಿ ಎಂದು ಶಪಿಸಿ ನಂತರ ಭೃಗು ಮಹರ್ಷಿಗಳು ಕೈಲಾಸಕ್ಕೆ ತೆರಳುತ್ತಾರೆ. ಕೈಲಾಸದಲ್ಲಿ ಶಿವಪಾರ್ವತಿಯರು ಏಕಾಂತದಲ್ಲಿದ್ದುದರಿಂದಲೇ ಭೃಗು ಮಹರ್ಷಿಗಳ ಆಗಮನವನ್ನು ಅವರೂ ಸಹ ಗಮನಿಸುವುದಿಲ್ಲ. ಆಗ ಕೋಪಗೊಂಡಂತಹ ಭೃಗು ಮಹರ್ಷಿಗಳು ಇನ್ನು ಮುಂದೆ ಶಿವಪರಮಾತ್ಮರಿಗೆ ವಿಗ್ರಹ ಆರಾಧನೆ ಇಲ್ಲದೆ ಲಿಂಗಾಕಾರದಲ್ಲಿ ಮಾತ್ರ ಆರಾಧನೆಯು ನಡೆಯಬೇಕು ಎಂದು ಶಪಿಸಿ ನಂತರ ವೈಕುಂಠ ಲೋಕಕ್ಕೆ ತೆರಳುತ್ತಾರೆ. ಮಹಾವಿಷ್ಣುದೇವರು ಆದಿಶೇಷನ ಮೇಲೆ ವಿಶ್ರಮಿಸುತ್ತಿರುತ್ತಾರೆ. ಅವರ ಪಕ್ಕದಲ್ಲಿಯೇ ಮಹಾಲಕ್ಷ್ಮೀ ದೇವಿಯೂ ಸಹ ಅವರ ಸೇವೆಯಲ್ಲಿ ತಲ್ಲೀನರಾಗಿರುತ್ತಾರೆ. ಹೀಗಾಗಿ ಅವರೂ ಸಹ ಭೃಗು ಮಹರ್ಷಿಗಳ ಕಡೆ ಗಮನವನ್ನು ಹರಿಸುವುದಿಲ್ಲ. ಇದರಿಂದ ಕುಪಿತರಾದಂತಹ ಭೃಗು ಮಹರ್ಷಿಗಳು ಕೋಪಗೊಂಡು ಮಹಾವಿಷ್ಣುದೇವರ ವಕ್ಷಸ್ಥಳಕ್ಕೆ ಒದೆಯುತ್ತಾರೆ. ಅಪರಿಮಿತ ಕರುಣೆ ಮತ್ತು ನಮ್ರತೆಗೆ ಹೆಸರುವಾಸಿಯಾದಂತಹ ಭಗವಾನ್ ಮಹಾವಿಷ್ಣುದೇವರು ಭೃಗುವಿನ ಮೇಲೆ ಕೋಪಗೊಳ್ಳುವುದಿಲ್ಲ. ಬದಲಾಗಿ ತಕ್ಷಣವೇ ಎದ್ದು ಭೃಗು ಮಹರ್ಷಿಗಳಿಗೆ ನಮಸ್ಕರಿಸಿ ಭೃಗುವಿನ ಪಾದಸೇವೆಯನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ಪಾದಸೇವೆಯನ್ನು ಮಾಡುತ್ತಲೇ ಭೃಗುವಿನ ಅಂಗಾಲಿನಲ್ಲಿದ್ದಂತಹ ಅಹಂಕಾರದ ಕಣ್ಣನ್ನು ಕಿತ್ತೆಸೆಯುತ್ತಾರೆ. ತಕ್ಷಣ ಭೃಗು ಮಹರ್ಷಿಗಳ ಅಹಂಕಾರ ತಾನಾಗಿಯೇ ಇಳಿದು ಹೋಗಿ ಮಹಾವಿಷ್ಣುದೇವರ ಶ್ರೇಷ್ಠತೆಯನ್ನು ಅರಿತುಕೊಳ್ಳುತ್ತಾರೆ. ತದನಂತರ ಭೃಗು ಮಹರ್ಷಿಗಳು ಯಜ್ಞದ ಫಲವನ್ನು ಮಹಾವಿಷ್ಣುದೇವರಿಗೆ ನೀಡಲು ನಿರ್ಧರಿಸುತ್ತಾರೆ. ಆದರೆ ಭೃಗು ಮಹರ್ಷಿಗಳು ತಮ್ಮ ವಾಸಸ್ಥಾನವಾದ ಭಗವಾನ್ ಮಹಾವಿಷ್ಣುದೇವರ ವಕ್ಷಸ್ಥಳವನ್ನು ಒದ್ದಿದ್ದರಿಂದಲೇ ಅವಮಾನಿತರಾದಂತಹ ಮಹಾಲಕ್ಷ್ಮೀದೇವಿ ವೈಕುಂಠವನ್ನು ತೊರೆದು ಭೂಲೋಕಕ್ಕೆ ಇಳಿದು ಬರುತ್ತಾರೆ. ಈ ಭೂಲೋಕದಲ್ಲಿ ಕೊಲ್ಲಾಪುರದಲ್ಲಿಯೇ ತಪಸ್ಸಿಗಾಗಿ ಕುಳಿತುಕೊಳ್ಳುತ್ತಾರೆ. ಆಗ ಆಕೆಯನ್ನು ಹುಡುಕಿಕೊಂಡು ಮಹಾವಿಷ್ಣುದೇವರು ಶ್ರೀನಿವಾಸರಾಗಿ ಮಾನವ ರೂಪದಲ್ಲಿಯೇ ಭೂಮಿಗೆ ಆಗಮಿಸುತ್ತಾರೆ. ಆಗ ಕಲಿಯುಗದ ಮಾಯೆಯಿಂದಲೇ ಶ್ರೀನಿವಾಸರಿಗೆ ತಮ್ಮ ಪೂರ್ವಾಪರವೆಲ್ಲ ಮರೆತು ಹೋಗಿರುತ್ತದೆ. ಆಕಾಶರಾಜನ ಪುತ್ರಿ ಪದ್ಮಾವತಿಯನ್ನು ವಿವಾಹವಾಗಿ ಬಿಡುತ್ತಾರೆ. ಈ ಮದುವೆಗೆ ದೇವಾನುದೇವತೆಗಳ ಖಜಾಂಚಿಯಾದ ಕುಬೇರನಿಂದ ಶ್ರೀನಿವಾಸರು ಅಪಾರ ಸಂಪತ್ತನ್ನು ಸಾಲವಾಗಿ ಪಡೆದುಕೊಳ್ಳುತ್ತಾರೆ.
ಈ ಮದುವೆಯ ಬಗ್ಗೆ ತಿಳಿದುಕೊಂಡಂತಹ ಮಹಾಲಕ್ಷ್ಮೀ ದೇವಿಯು ಶ್ರೀನಿವಾಸರನ್ನು ಪ್ರಶ್ನೆ ಮಾಡಲು ಆಗಮಿಸುತ್ತಾರೆ. ಆಕೆಯನ್ನು ನೋಡಿದ ತಕ್ಷಣವೇ ಶ್ರೀನಿವಾಸರಿಗೆ ತಮ್ಮ ಪೂರ್ವಾಪರವೆಲ್ಲ ನೆನಪಾಗಿ ಬಿಡುತ್ತದೆ. ತಮ್ಮ ಪತ್ನಿಯರಿಬ್ಬರು ಜಗಳವಾಡುತ್ತಿರುವುದನ್ನು ಕಂಡಂತಹ ಶ್ರೀನಿವಾಸರು ಬೇಸರಗೊಂಡು ತಿರುಮಲ ತಿರುಪತಿಯ ಬೆಟ್ಟದಲ್ಲಿಯೇ ಕಲ್ಲಿನ ಮೂರ್ತಿಯಾಗಿ ನೆಲೆ ನಿಂತು ಬಿಡುತ್ತಾರೆ. ಕಲಿಯುಗ ಮುಗಿಯುವವರೆಗೂ ಸಹ ಶ್ರೀನಿವಾಸರು ತಿರುಮಲದ ಬೆಟ್ಟದಲ್ಲಿಯೇ ಕಲ್ಲಿನ ಮೂರ್ತಿಯಾಗಿ ನೆಲೆಸಿ ಭಕ್ತಾದಿಗಳಿಂದ ಸಂಗ್ರಹವಾದ ದೇಣಿಗೆಯಿಂದ ಕುಬೇರನಿಂದ ಪಡೆದಂತಹ ಸಾಲವನ್ನು ಮರುಪಾವತಿ ಮಾಡುತ್ತಲಿದ್ದಾರೆ ಎಂಬ ನಂಬಿಕೆ ಇದೆ. ಬದರೀನಾಥ ಬದರೀನಾರಾಯಣ ದೇವಸ್ಥಾನ, ಉತ್ತರಾಖಂಡ ರಾಜ್ಯ. ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ ಅಲಕಾನಂದ ನದಿಯ ತಟದಲ್ಲಿರುವಂತಹ ಬದರೀನಾಥ ಕ್ಷೇತ್ರದಲ್ಲಿ ಭಗವಾನ್ ಮಹಾವಿಷ್ಣುದೇವರು ಬದರೀನಾರಾಯಣರಾಗಿ ನೆಲೆಸಿದ್ದಾರೆ. ನರ ಹಾಗೂ ನಾರಾಯಣ ಎಂಬ ಎರಡು ಪರ್ವತ ಶ್ರೇಣಿಗಳ ನಡುವೆ ಬದರೀನಾಥ ಕ್ಷೇತ್ರ ಸ್ಥಿತವಿದೆ. ಬದರೀನಾಥವು ಚಾರ್ಧಾಮ್ ಯಾತ್ರೆಯ ಪ್ರಮುಖ ಯಾತ್ರಾ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಇಲ್ಲಿರುವಂತಹ ಬದರೀನಾರಾಯಣರ ವಿಗ್ರಹ ಕಪ್ಪು ಸಾಲಿಗ್ರಾಮ ಶಿಲೆಯಿಂದ ಮಾಡಲ್ಪಟ್ಟಿದ್ದು ಧ್ಯಾನ ಮಾಡುವ ಭಂಗಿಯಲ್ಲಿದೆ. ನಂಬಿಕೆಗಳ ಪ್ರಕಾರ ಮಹಾವಿಷ್ಣುದೇವರು ಈ ಸ್ಥಳದ ಸೌಂದರ್ಯಕ್ಕೆ ಮಾರು ಹೋಗಿ ಈ ಸ್ಥಳದಲ್ಲಿ ಧ್ಯಾನಕ್ಕೆ ಕುಳಿತಿದ್ದಾಗ ಮಹಾಲಕ್ಷ್ಮೀ ದೇವಿ ಬದರಿ ವೃಕ್ಷದ ರೂಪವನ್ನು ತಾಳಿ ಮಹಾವಿಷ್ಣುದೇವರಿಗೆ ಹಿಮದಿಂದ ರಕ್ಷಣೆಯನ್ನು ನೀಡಿದ್ದರು ಎಂಬ ನಂಬಿಕೆ ಇದೆ. ಹಲವು ವರ್ಷಗಳ ತಪಸ್ಸಿನ ನಂತರ ಮಹಾವಿಷ್ಣುದೇವರು ಕಣ್ಬಿಟ್ಟು ನೋಡಿದಾಗ ಹಿಮದಿಂದ ಆವೃತವಾದ ಬದರಿ ವೃಕ್ಷದ ರೂಪದಲ್ಲಿದ್ದ ಮಹಾವಿಷ್ಣುದೇವರನ್ನು ನೋಡಿ ಹರ್ಷಗೊಳ್ಳುತ್ತಾರೆ. ಮಹಾಲಕ್ಷ್ಮೀ ದೇವಿಯ ಭಕ್ತಿಗೆ ಮೆಚ್ಚಿದ ಮಹಾವಿಷ್ಣುದೇವರು ಈ ಸ್ಥಳಕ್ಕೆ ಬದರೀಕಾಶ್ರಮ ಎಂದು ಹೆಸರನ್ನಿಡುತ್ತಾರೆ. ಆದಿಗುರು ಶಂಕರಾಚಾರ್ಯರು ಧರ್ಮ ಪ್ರಚಾರಕ್ಕಾಗಿ ಭಾರತ ದೇಶದಾದ್ಯಂತ ಸಂಚಾರ ಮಾಡುವ ಸಂದರ್ಭದಲ್ಲಿ ಈ ಸ್ಥಳಕ್ಕೆ ಆಗಮಿಸಿದಾಗ ಅಲಕಾನಂದ ನದಿಯಲ್ಲಿ ಕಪ್ಪು ಸಾಲಿಗ್ರಾಮ ಶಿಲೆಯಲ್ಲಿ ಒಡಮೂಡಿದಂತಹ ಬದರಿ ನಾರಾಯಣರ ವಿಗ್ರಹ ಅವರಿಗೆ ದೊರೆಯುತ್ತದೆ. ಈ ವಿಗ್ರಹವನ್ನು ಅವರು ತಪ್ತಕುಂಡ ಎಂಬ ಬಿಸಿ ನೀರಿನ ಬುಗ್ಗೆ ಬಳಿ ಇರುವಂತಹ ಗುಹೆಯೊಂದರಲ್ಲಿ ಪ್ರತಿಷ್ಠಾಪಿಸಿ ಈ ಕ್ಷೇತ್ರವನ್ನು ಪ್ರವರ್ಧಮಾನಕ್ಕೆ ಬರುವಂತೆ ಮಾಡುತ್ತಾರೆ. ನಂತರ ಹದಿನೈದನೇ ಶತಮಾನದಲ್ಲಿ ಇಲ್ಲಿನ ಗಡ್ವಾಲ್ ಪ್ರಾಂತ್ಯವನ್ನು ಆಳುತ್ತಿದ್ದಂತಹ ಅರಸ ಈ ವಿಗ್ರಹವನ್ನು ಪ್ರಸ್ತುತವಿರುವ ದೇವಾಲಯಕ್ಕೆ ಸ್ಥಳಾಂತರಿಸುತ್ತಾನೆ. ಸಾಲಿಗ್ರಾಮ ಅಥವಾ ಮುಕ್ತಿನಾಥ ಕ್ಷೇತ್ರ, ನೇಪಾಳ ದೇಶ. ನಮ್ಮ ಭಾರತ ದೇಶದ ಹೊರಗಿರುವ ಏಕೈಕ ದಿವ್ಯ ದೇಶಂ ಎಂದರೆ ಅದು ನೇಪಾಳ ದೇಶದಲ್ಲಿರುವ ಸಾಲಿಗ್ರಾಮ ಕ್ಷೇತ್ರ. ಈ ಕ್ಷೇತ್ರವನ್ನು ಮುಕ್ತಿನಾಥ ಎಂದು ಸಹ ಕರೆಯಲಾಗುತ್ತದೆ. ಮುಕ್ತಿನಾಥ ದೇಗುಲ ನೇಪಾಳದ ಮುಸ್ತಾಂಗ್ ಜಿಲ್ಲೆಯ ತೋರಾಂಗ್ ಪರ್ವತದ ಮೇಲಿದೆ.
ಈ ಕ್ಷೇತ್ರದಲ್ಲಿ ಭಗವಾನ್ ಮಹಾವಿಷ್ಣುದೇವರು ಸಾಲಿಗ್ರಾಮ ರೂಪದಲ್ಲಿ ನೆಲೆಸಿದ್ದಾರೆ. ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮ ಎರಡೂ ಧರ್ಮದವರಿಗೂ ಮುಕ್ತಿನಾಥ ಕ್ಷೇತ್ರ ಮೋಕ್ಷವನ್ನು ದೊರಕಿಸಿಕೊಡುವಂತಹ ಪವಿತ್ರ ಕ್ಷೇತ್ರವೆನಿಸಿಕೊಳ್ಳುತ್ತದೆ. ಈ ದೇಗುಲದ ಸ್ಥಳ ಪುರಾಣದ ಪ್ರಕಾರ ಶಿವದೇವರ ಶಕ್ತಿಯಿಂದ ಜನಿಸಿದಂತಹ ಜಲಂಧರ ಎಂಬ ರಕ್ಕಸ ತನ್ನ ಪತ್ನಿ ವೃಂದಾದೇವಿಯ ಪಾತಿವ್ರತ್ಯದ ಶಕ್ತಿಯಿಂದಲೇ ಅಜೇಯನಾಗಿರುತ್ತಾನೆ. ದೇವಾನುದೇವತೆಗಳಿಂದ ಆತನನ್ನು ಸೋಲಿಸಲು ಸಾಧ್ಯವಾಗುತ್ತಿರುವುದಿಲ್ಲ. ದೇವತೆಗಳ ಮೊರೆ ಕೇಳಿದಂತಹ ಮಹಾವಿಷ್ಣುದೇವರು ಜಲಂಧರನ ರೂಪವನ್ನು ತಾಳಿ ವೃಂದಾಳ ಬಳಿ ಆಗಮಿಸುತ್ತಾರೆ. ವೃಂದ ಮಹಾವಿಷ್ಣುದೇವರನ್ನೇ ತಮ್ಮ ಪತಿ ಎಂದು ಭಾವಿಸಿ ಆತನನ್ನು ಆಲಂಗಿಸುತ್ತಾಳೆ. ಇದರಿಂದ ಆಕೆಯ ಪಾತಿವ್ರತ್ಯ ನಾಶವಾಗಿ ಬಿಡುತ್ತದೆ. ತಕ್ಷಣವೇ ಜಲಂಧರನ ಶಕ್ತಿ ಕುಂಠಿತವಾಗುತ್ತದೆ. ಆತ ಶಿವದೇವರ ತ್ರಿಶೂಲದಿಂದ ಮರಣ ಹೊಂದುತ್ತಾನೆ. ಮಹಾವಿಷ್ಣುದೇವರ ಮೋಸಕ್ಕೆ ಕುಪಿತಳಾದಂತಹ ವೃಂದ ಮಹಾವಿಷ್ಣುದೇವರು ಸಾಲಿಗ್ರಾಮ ಶಿಲೆಯಾಗಲಿ ಎಂದು ಶಾಪವನ್ನು ನೀಡುತ್ತಾಳೆ. ತದನಂತರ ಪತಿಯ ವಿಯೋಗದಿಂದ ದುಃಖಿತಳಾದಂತಹ ಆಕೆ ಸ್ವತಃ ಅಗ್ನಿಗೆ ಆಹುತಿಯಾಗುತ್ತಾಳೆ. ತದನಂತರ ಆ ಭಸ್ಮದಿಂದ ತುಳಸಿ ಗಿಡದ ಜನನವಾಗುತ್ತದೆ. ವೃಂದಾಳ ಶಾಪದಿಂದ ಮಹಾವಿಷ್ಣುದೇವರು ಮುಕ್ತಿನಾಥ ಕ್ಷೇತ್ರದಲ್ಲಿ ಸಾಲಿಗ್ರಾಮ ಶಿಲೆಯಾಗಿ ಹುಟ್ಟುತ್ತಾರೆ. ಮುಕ್ತಿನಾಥ ದೇಗುಲದ ಹಿಂಭಾಗದಲ್ಲಿ ನಂದಿಯ ತಲೆಯ ಆಕಾರದಲ್ಲಿರುವ ನೂರ ಎಂಟು ನೀರಿನ ಚಿಲುಮೆಗಳಿವೆ. ನಂದಿಯ ಬಾಯಿಯಲ್ಲಿ ಸುರಿದು ಬರುವಂತಹ ನೀರು ನೇಪಾಳದ ಗಂಡಕಿ ನದಿಯಿಂದ ಹರಿದು ಬರುತ್ತಲಿದೆ. ಈ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಪಾಪಗಳೆಲ್ಲ ಕಳೆಯುತ್ತದೆ ಎಂಬ ನಂಬಿಕೆ ಇದೆ. ಪುಷ್ಕರ, ರಾಜಸ್ಥಾನ ರಾಜ್ಯ. ಪುಷ್ಕರ ಸರೋವರ ರಾಜಸ್ಥಾನ ರಾಜ್ಯದಲ್ಲಿದೆ. ನಮ್ಮ ಭರತ ವರ್ಷದಲ್ಲಿ ಕಂಡುಬರುವಂತಹ ಪಂಚ ಸರೋವರಗಳಲ್ಲಿ ಪುಷ್ಕರ ಸರೋವರವೂ ಸಹ ಒಂದು. ಕಾರ್ತಿಕ ಪೌರ್ಣಮಿಯಂದು ಪುಷ್ಕರ ಸರೋವರದಲ್ಲಿ ಸ್ನಾನವನ್ನು ಮಾಡುವುದು ಅತ್ಯಂತ ಪವಿತ್ರ ಎಂದು ಪರಿಗಣಿಸಲ್ಪಡುತ್ತದೆ. ಪುಷ್ಕರ ಸರೋವರದ ಬಳಿ ಏಕೈಕ ಬ್ರಹ್ಮದೇಗುಲ ಸ್ಥಿತವಿದೆ. ಪುಷ್ಕರ ಸರೋವರದ ಬಳಿ ಬ್ರಹ್ಮದೇವರ ಹೊರತಾಗಿಯೂ ಮಹಾವಿಷ್ಣು ದೇವರು ವರಾಹ ರೂಪದಲ್ಲಿ ನೆಲೆಸಿದ್ದಾರೆ. ಬ್ರಹ್ಮದೇವರು ಈ ವಿಶ್ವವನ್ನು ಸೃಷ್ಟಿಸಿದ ನಂತರ ತಮ್ಮ ಪ್ರಥಮ ಯಜ್ಞವನ್ನು ಪುಷ್ಕರ ಕ್ಷೇತ್ರದಲ್ಲಿಯೇ ಮಾಡಲು ತೀರ್ಮಾನಿಸಿದರಂತೆ. ಆಗ ಯಜ್ಞವನ್ನು ರಾಕ್ಷಸರಿಂದ ರಕ್ಷಿಸಲು ಮಹಾವಿಷ್ಣುದೇವರು ವರಾಹ ರೂಪದಲ್ಲಿ ಪ್ರಕಟಗೊಂಡರಂತೆ. ಪುಷ್ಕರದಲ್ಲಿರುವ ವರಾಹ ದೇಗುಲವು ಸ್ವಯಂವ್ಯಕ್ತ ವಿಷ್ಣು ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ನೈಮಿಷಾರಣ್ಯ, ಉತ್ತರ ಪ್ರದೇಶ. ನೈಮಿಷಾರಣ್ಯವು ಉತ್ತರ ಪ್ರದೇಶದಲ್ಲಿರುವ ಒಂದು ಪ್ರಾಚೀನ ಮತ್ತು ಪವಿತ್ರವಾದಂತಹ ಅರಣ್ಯ.
ಇದು ಗೋಮತಿ ನದಿಯ ತಟದಲ್ಲಿದೆ. ಸೂತ ಮಹರ್ಷಿಗಳು ಶೌನಕಾದಿ ಋಷಿಮುನಿಗಳಿಗೆ ಶ್ರೀ ಸತ್ಯನಾರಾಯಣ ವ್ರತದ ಮಹಿಮೆಯನ್ನು ಇಲ್ಲಿಯೇ ತಿಳಿಸಿಕೊಟ್ಟಿದ್ದರು ಎಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಇಲ್ಲಿರುವಂತಹ ಚಕ್ರತೀರ್ಥ ಎಂಬ ಪವಿತ್ರ ಕೊಳ ಮಹಾವಿಷ್ಣು ದೇವರ ಸುದರ್ಶನ ಚಕ್ರದಿಂದ ನಿರ್ಮಾಣಗೊಂಡಿದೆ ಎಂಬ ನಂಬಿಕೆ ಇದೆ. ವಿಶ್ವದ ಎಲ್ಲ ತೀರ್ಥಗಳು ಈ ಚಕ್ರತೀರ್ಥದಲ್ಲಿ ಸೇರಿಕೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಭಕ್ತಾದಿಗಳು ಪಾಪ ವಿಮೋಚನೆಗಾಗಿ ಇಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಳ್ಳುತ್ತಾರೆ. ನೈಮಿಷಾರಣ್ಯದಲ್ಲಿ ಮಹಾವಿಷ್ಣು ದೇವರು ನೈಮಿಷನಾಥರ ರೂಪದಲ್ಲಿ ನೆಲೆ ನಿಂತಿದ್ದಾರೆ. ನೈಮಿಷನಾಥ ಎಂದರೆ ನೈಮಿಷಾರಣ್ಯದ ಒಡೆಯ. ಈ ದೇಗುಲವೂ ಸಹ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ನೈಮಿಷನಾಥರನ್ನು ದೇವರಾಜ ಪೆರುಮಾಳ್ ಎಂದು ಸಹ ಕರೆಯಲಾಗುತ್ತದೆ. ನೈಮಿಷಾರಣ್ಯದಲ್ಲಿ ಶೌನಕ ಋಷಿ ಸೇರಿದಂತೆ ಎಂಬತ್ತೆರಡು ಸಾವಿರ ಋಷಿಗಳು ವಾಸವಿದ್ದರಂತೆ. ಋಷಿಮುನಿಗಳು ಈ ಸ್ಥಳದಲ್ಲಿ ಯಜ್ಞವನ್ನು ಮಾಡುತ್ತಲಿರುವಾಗ ಮಹಾವಿಷ್ಣುದೇವರು ಇಲ್ಲಿ ನೈಮಿಷಾರಣ್ಯದ ರಕ್ಷಕರಾಗಿ ಪ್ರತ್ಯಕ್ಷರಾದರೆಂಬ ನಂಬಿಕೆ ಇದೆ. ಶ್ರೀಮೂಷ್ಣಂ, ತಮಿಳುನಾಡು ರಾಜ್ಯ. ನೆರೆಯ ತಮಿಳುನಾಡು ರಾಜ್ಯದ ಕಡಲೂರಿನ ಬಳಿ ಶ್ರೀಮೂಷ್ಣಂ ಸ್ಥಿತವಿದೆ. ಇಲ್ಲಿ ಭಗವಾನ್ ಮಹಾವಿಷ್ಣುದೇವರು ಭೂವರಾಹಸ್ವಾಮಿಯಾಗಿ ತಮ್ಮ ಕೈಯಲ್ಲಿ ಶಂಖ ಮತ್ತು ಚಕ್ರವನ್ನು ಹಿಡಿದು ನಿಂತಿರುವ ಭಂಗಿಯಲ್ಲಿ ನೆಲೆಸಿದ್ದಾರೆ. ಮಹಾವಿಷ್ಣುದೇವರ ಮೂರನೆಯ ಅವತಾರವೇ ವರಾಹಸ್ವಾಮಿ. ಭೂದೇವಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಿಸಿದ ನಂತರ ವರಾಹಸ್ವಾಮಿಗಳು ಇದೇ ಶ್ರೀಮೂಷ್ಣಂ ಕ್ಷೇತ್ರಕ್ಕೆ ಬಂದು ನೆಲೆ ನಿಂತರು ಎಂಬ ನಂಬಿಕೆ ಇದೆ. ಹಾಗಾಗಿ ಮಹಾವಿಷ್ಣುದೇವರ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ಶ್ರೀಮೂಷ್ಣಂನ ಭೂವರಾಹಸ್ವಾಮಿ ಕ್ಷೇತ್ರವೂ ಸಹ ಒಂದು. ಶ್ರೀಮೂಷ್ಣಂಗೆ ಆಗಮಿಸಿ ಭೂವರಾಹಸ್ವಾಮಿ ದೇಗುಲದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಮದುವೆಯಾಗದವರಿಗೆ ಕಂಕಣ ಭಾಗ್ಯ ಶೀಘ್ರವೇ ಕೂಡಿಬರುತ್ತದೆ ಹಾಗೂ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವೂ ಸಹ ಶೀಘ್ರವೇ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ತೋತಾದ್ರಿ, ತಮಿಳುನಾಡು ರಾಜ್ಯ. ತಮಿಳುನಾಡು ರಾಜ್ಯದ ತಿರುನಲ್ವೇಲಿಯಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ನಂಗುನೇರಿ ಎಂಬ ಸ್ಥಳದಲ್ಲಿ ತೋತಾದ್ರಿ ಎಂದು ಕರೆಯಲ್ಪಡುವ ವನಮಾಮಲೈ ಪೆರುಮಾಳ್ ಶ್ರೀ ವಿಷ್ಣು ದೇಗುಲ ಸ್ಥಿತವಿದೆ. ಇದು ಶ್ರೀಮನ್ನಾರಾಯಣರು ತಮ್ಮ ಪತ್ನಿಯರಾದ ಶ್ರೀದೇವಿ ಹಾಗೂ ಭೂದೇವಿಯರೊಂದಿಗೆ ನೆಲೆಸಿ ಭಕ್ತಾದಿಗಳನ್ನು ಆಶೀರ್ವದಿಸುವ ಪವಿತ್ರ ಕ್ಷೇತ್ರವಾಗಿದೆ. ಸ್ಥಳ ಪುರಾಣದ ಪ್ರಕಾರ ಆದಿಶೇಷರು ಇದೇ ಕ್ಷೇತ್ರದಲ್ಲಿ ಭಗವಾನ್ ಮಹಾವಿಷ್ಣುದೇವರನ್ನು ಕುರಿತು ಘೋರ ತಪಸ್ಸನ್ನಾಚರಿಸಿ ತನ್ನನ್ನು ಹಾಸಿಗೆಯಾಗಿ ಬಳಸುವಂತೆ ಪ್ರಭು ಶ್ರೀಮನ್ನಾರಾಯಣರಲ್ಲಿ ಕೋರಿಕೊಂಡರಂತೆ. ಅದೇ ರೀತಿ ಗರುಡನು ಸಹ ಇದೇ ಕ್ಷೇತ್ರದಲ್ಲಿ ಘೋರ ತಪಸ್ಸನ್ನಾಚರಿಸಿ ಮಹಾವಿಷ್ಣುದೇವರ ವಾಹನವನ್ನಾಗಿ ಮಾಡಿಕೊಳ್ಳುವಂತೆ ಬೇಡಿಕೊಂಡಿದ್ದರಂತೆ.
ಆದಿಶೇಷ ಮತ್ತು ಗರುಡ ಇಬ್ಬರನ್ನು ಆಶೀರ್ವದಿಸಲು ಪ್ರಕಟಗೊಂಡಂತಹ ಮಹಾವಿಷ್ಣು ದೇವರು ತದನಂತರ ಇದೇ ಕ್ಷೇತ್ರದಲ್ಲಿ ಶ್ರೀದೇವಿ ಭೂದೇವಿಯರ ಸಮೇತ ವನಮಾಮಲೈ ಪೆರುಮಾಳ್ರಾಗಿ ನೆಲೆ ನಿಂತರಂತೆ. ಈ ಆಲಯದಲ್ಲಿ ಚರ್ಮ ರೋಗಗಳನ್ನು ಗುಣಪಡಿಸುವ ಎಣ್ಣೆಯ ಬಾವಿ ಇದೆ. ಎಣ್ಣೆಯನ್ನು ಮೊದಲು ಭಗವಂತನ ದೇಹದ ಮೇಲೆ ಲೇಪಿಸಿ ನಂತರ ಈ ಬಾವಿಯಲ್ಲಿ ಸಂಗ್ರಹಿಸಿಡಲಾಗುತ್ತದೆ. ಈ ಎಣ್ಣೆಯನ್ನು ಲೇಪಿಸಿಕೊಂಡರೆ ನಮಗಿರುವಂತಹ ಚರ್ಮ ರೋಗಗಳೆಲ್ಲ ಗುಣಮುಖವಾಗುತ್ತದೆ ಎಂಬ ನಂಬಿಕೆ ಇದೆ. ಆತ್ಮೀಯರೇ, ವೈಕುಂಠ ಏಕಾದಶಿಯ ಈ ಸುಸಂದರ್ಭದಲ್ಲಿ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾಗಿರುವ ಎಂಟು ಸ್ವಯಂವ್ಯಕ್ತ ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ತಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.